ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ ವಿಷಯ ಭೂತತ್ವ ರಾಶಿಗಳಾದ ವೃಷಭ, ಮಕರ, ಕನ್ಯಾ ಈ ರಾಶಿಗಳಿಗೆ ಎರಡ್ ಸಾವಿರದ ಇಪ್ಪತ್ತೈದು ಯಾವ ರೀತಿ ಇರಲಿದೆ ಅಂತ ನೋಡೋ ಪ್ರಯತ್ನ ಆಗಿದೆ. ಇಲ್ಲಿ ನಾನು ನಿಮ್ಮ ರಾಶಿಯನ್ನು ತೋರಿಸೋದಕ್ಕೆ ಅಂತ ಈ ಕಾರ್ಡ್ಸ್ನ ಇಟ್ಟಿದ್ದೀನಿ. I hope you can see. ಇದು ವೃಷಭ ರಾಶಿ, ಮಕರ ಮತ್ತೆ ಕನ್ಯಾ ರಾಶಿ. ಸೊ ನಿಮ್ಮ ರಾಶಿ ಆಗಿರಬಹುದು ಅಥವಾ ಲಗ್ನ ಆಗಿರಬಹುದು, ನಿಮ್ಮ ಆಯ್ಕೆನ ನೀವು ಮಾಡ್ಕೊಳ್ಳಿ. ನಮ್ಮ ರೀಡಿಂಗ್ ನಾವು ಶುರು ಮಾಡೋಣ. ಈ ವೃಷಭ ರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ಒಂದು ಅತ್ಯಂತ ಪ್ರಮುಖ ಆಧ್ಯಾತ್ಮಿಕ ಪಾಠ ಕಲಿಬೇಕಾಗತ್ತೆ, ಯಾವ ಒಂದು ಸ್ಪಿರಿಚುವಲ್ ಲೆಸನ್ ನೀವು ವೃಷಭ ರಾಶಿಯವರು ಕಲಿಬೇಕಾಗುತ್ತೆ ಅಂತ ಕೇಳ್ತೀನಿ ಕಾರ್ಡ್ಸ್ನ. ಇದು ನೀವೇ ಕಲಿಬೋದು ಅಥವಾ ಯೂನಿವರ್ಸಿಂದ ನಿಮಗೆ ಕಲಿಯೋ ರೀತಿ ಆಗಬಹುದು ಕೂಡ. ರಿಗ್ರೆಟ್, ಪಶ್ಚಾತ್ತಾಪ. I know that I cannot change the past. So ನಿಮ್ಮಲ್ಲಿ ತುಂಬ ಜನಕ್ಕೆ ರಿಗ್ರೆಟ್, ಪಶ್ಚಾತ್ತಾಪಗಳಿದ್ರೆ ಅಥವಾ ಹಿಂದೆ ಹಿಂಗೆ ಮಾಡಬೇಕಾಗಿತ್ತು, ಈ ರೀತಿ ಮಾಡಬೇಕಾಗಿತ್ತು, ಆ ರೀತಿ ಮಾಡಬೇಕಾಗಿತ್ತು, ಈ ಥರ ಯೋಚನೆಗಳಿದ್ರೆ ಬಹುಶಃ ಈ ವರ್ಷ ನೀವು ಅದನ್ನು ಬಿಡ್ತೀರಾ. ಓಕೆ, ಈ ವರ್ಷ ಅದನ್ನು ಬಿಟ್ಟು ನೀವು ನಿಮ್ಮ ಲೈಫಲ್ಲಿ ಮುಂದುವರಿಯೋದಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ. ಇದು ತುಂಬ ಹಿಂದಿನ ಒಂದು ಪಶ್ಚಾತ್ತಾಪ ಇರಬಹುದು ಅಥವಾ ಇದು ಒಂದು ರೀತಿ ಸ್ವಲ್ಪ ಅಪರಾಧಿ ಮನೋಭಾವ ಇರುವಂತಹ ಒಂದು ಸಂದರ್ಭ ಆಗಿರ್ಬೋದು. ಬಟ್ what ever, ನೀವು ಪಾಸ್ಟನ್ನ ಮರೆತು ಮೂವ್ ಆನ್ ಆಗೋದು ನನಗೆ ಕಾಡ್ತಾ ಇದೆ. ಆ ಥರ ನೀವು ಮಾಡಬೇಕಾಗುತ್ತೆ ಕೂಡ ಅಂತ ಹೇಳ್ತಾರೆ ಕಾರ್ಡ್ಸ್. ಓಕೆ, ಮುಂದೆ ನೋಡೋಣ ಏನು ರೀಡಿಂಗ್ ಬರುತ್ತೆ ಅಂತ. ಈಗ ನೆಕ್ಸ್ಟ್ ನಾವು ನೋಡೋಣ ನಿಮಗೆ ಯಾವ ರೀತಿ ಸವಾಲುಗಳನ್ನ ಎದುರಿಸ್ಬೇಕಾಗತ್ತೆ, ಯಾವ ಒಂದು ಪ್ರಮುಖ ಸವಾಲು ನಿಮಗೆ ಕಷ್ಟ ಆಗುತ್ತೆ ನೆಕ್ಸ್ಟ್ ಇಯರ್ ಅಂತ ಕೇಳೋಣ. ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೈವ್ ವೃಷಭ ರಾಶಿಯವರು ಏನನ್ನ ಎದುರಿಸ್ಬೇಕಾಗತ್ತೆ? ಓಕೆ, ನೀವು ಸ್ವಲ್ಪ ಹ್ಯಾಪಿನೆಸ್, ಚಿಕ್ಕ ಚಿಕ್ಕ ವಿಷಯದಲ್ಲಿ ಹ್ಯಾಪಿನೆಸ್ ಹುಡುಕೋದಾಗಲಿ ಅಥವಾ ನಿಮ್ಮ ಒಂದು ಯಶಸ್ಸು ಏನೇ ಸಿಗಲಿ ಅದನ್ನು ಆನಂದಿಸೋದು, ಎಂಜಾಯ್ ಮಾಡೋದು ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು. ಸ್ವಲ್ಪ ಹೆವಿ ಫೀಲಿಂಗ್ ಬರ್ತಾ ಇದೆ ಇಲ್ಲಿ.
ಅಫ್ಕೋರ್ಸ್ ನೀವು ಪಾಸ್ಟ್ನ ಮೂವ್ ಆನ್ ಆಗಬೇಕು ಪಾಸ್ಟಿಂದ ಅಂತ ಬೇರೆ ಇಲ್ಲಿ ಲೆಸನ್ ಕಾರ್ಡ್ ಬಂದಿದೆ. ಸೊ ಚಾಲೆಂಜ್ ಕೂಡ ನಿಮ್ಗೆ ಅದೇ ಆಗಿರುತ್ತೆ. ಯಾವ ರೀತಿ ನೀವು ಹ್ಯಾಪಿನೆಸ್, ಸಂತೋಷ, ಒಂದು ರೀತಿ ತೃಪ್ತಿ, ಇಂಥ ವಿಷಯಗಳನ್ನ ನೀವು ರೂಢಿಸ್ಕೊಳ್ತೀರಾ ಅನ್ನೋದು ಒಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ ಅಂತ ಬರ್ತಾ ಇದೆ ಕಾರ್ಡಲ್ಲಿ. ಸೊ ಇವಾಗ ಟ್ಯಾರೋ ಕಾರ್ಡ್ಸ್ ನೋಡೋಣ, ಏನು ಏನು ತೋರಿಸ್ತಿದೆ ನಿಮಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂತ. ಓವರಾಲ್ ಎನರ್ಜಿ ನೋಡ್ತೀನಿ. ನಿಮ್ಮ ವೃಷಭ ರಾಶಿಯವರ ಓವರಾಲ್ ಎನರ್ಜಿ ಯಾವ ರೀತಿ ಇರುತ್ತೆ, ಹೆಚ್ಚಾಗಿ ನೀವು ಯಾವ ರೀತಿಯ ಎನರ್ಜಿನಲ್ಲಿ ಇರ್ತೀರಾ ಈ ವರ್ಷ ಅಂತ ಒಂದು ವಿಷಯ. ಓವರಾಲ್ ಎನರ್ಜಿ ಲರ್ನಿಂಗ್ ಮೋಡಲ್ಲಿ ಇರ್ತೀರಾ, ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ, ಕುತೂಹಲ ಜಾಸ್ತಿ ಇರುತ್ತೆ, ಲರ್ನಿಂಗ್ ಮೋಡಲ್ಲಿ ಇರ್ತೀರಾ ಅಥವಾ ಚೈಲ್ಡ್ ಲೈಕ್ ಎನರ್ಜಿನಲ್ಲಿ ಇರ್ತೀರಾ. ಸಮ್ಟೈಮ್ಸ್ ಇಮ್ಮೆಚ್ಯೂರಿಟಿ ಕೂಡ ಆಗುತ್ತೆ ಕೆಲವರಿಗೆ, ಎಲ್ಲರಿಗೂ ಅಲ್ಲ. ಸೊ it depends. ಒಟ್ನಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಅಂತ ನಾನು ಹೇಳಬಲ್ಲೆ ಓವರ್ ಆಲ್. ನಿಮ್ಗೆ ಅನ್ಸುತ್ತೆ ಈ ವರ್ಷ ನಿಮ್ಗೆ ಅನ್ನಿಸ್ಬಹುದು ತುಂಬ ಕಲಿಯೋದಕ್ಕಿನ್ನ ಇದೆ, ನನಗೆ ಆ್ಯಕ್ಚುಲಿ ಏನೋ ಗೊತ್ತಿಲ್ಲ ಅಂತ. ಅದು ನಿಮ್ಮ ಫ್ಯಾಮ್ಲಿಲಾಗಿರ್ಬೋದು, ಕೆಲಸದಲ್ಲಿ, ಎಜುಕೇಷನ್ ಅಥವಾ ಸೋಷಿಯಲ್ ಲೈಫಲ್ಲಿ ಕೂಡ. ಓಕೆ, ಅದು ನನಗೆ ಕಾಣ್ತಾ ಇದೆ ಇಲ್ಲಿ. ಓಕೆ, ಈಗ ಕೌಟುಂಬಿಕ ಬದುಕಿನ ಬಗ್ಗೆ ಒಂದು ಕಾರ್ಡ್ ತೆಗಿತೀನಿ ವೃಷಭ ರಾಶಿಯವರಿಗೆ. ಕೌಟುಂಬಿಕ ಬದುಕು ಹೇಗಿರುತ್ತೆ ಅಂತ. ಸೊ ಕೌಟುಂಬಿಕ ಬದುಕಲ್ಲಿ ಹೆಚ್ಚಾಗಿ ನಿಮ್ಮ ಪೇರೆಂಟ್ಸ್, ಪೋಷಕರು ಅಥವಾ ಮನೆಯಲ್ಲಿರೋ ಹಿರಿಯರು ಕಾಣ್ತಾ ಇದ್ದಾರೆ ಕೆಲವರಿಗೆ. ಸೊ ಕೌಟುಂಬಿಕ ಬದುಕು ಅವರ ಸುತ್ತಮುತ್ತನೇ ಇರುತ್ತೆ, ಏನೇ ಡಿಫ್ರೆನ್ಸ್ ಇರಲ್ಲ, ಈಗ ಹೇಗಿದೆಯೋ ಹಾಗೆ ನಡ್ಕೊಂಡು ಹೋಗುತ್ತೆ ಕೌಟುಂಬಿಕ ಬದುಕು. ಇನ್ನೊಂದು ಅರ್ಥ ಇದಕ್ಕೆ ಅಂತಂದರೆ, ಬಹುಶಃ ನೀವು ಕುಟುಂಬದಿಂದ ಸ್ವಲ್ಪ ದೂರ ಇರ್ತೀರಾ ಅಥವಾ ನೀವು ಜೊತೆಗಿದ್ರೂ ಕೂಡ ಎಮೋಷ್ನಲ್ ಕನೆಕ್ಟ್ ಅವ್ರ ಜೊತೆ ಈ ವರ್ಷ ಅಷ್ಟೊಂದು ಇರೋದಿಲ್ಲ ನಿಮಗೆ. ಆಮೇಲೆ ಮನೇಲೂ ಕೂಡ ಎಲ್ಲ ನಿರ್ಧಾರಗಳು ಸ್ಲೋ ಆಗಿ ನಿಧಾನಕ್ಕೆ ಆಗುತ್ತೆ, ಯಾವುದೇ ಒಂದು ಚೇಂಜಸ್ ನನಗೆ ಕಾಣ್ತಾ ಇಲ್ಲ. ಓಕೆ, ಈಗ ನಿಮ್ಮ ಫೈನಾನ್ಸ್ ಬಗ್ಗೆ ಕೇಳೋಣ. ಹಣಕಾಸಿನ ವಿಷಯ ಒಂದು ಓವರ್ ಆಲ್ ನೋಟ ಹೇಗಿರುತ್ತೆ ಅಂತ. ಫೈನಾನ್ಸಿಗೆ ಒಳ್ಳೆ ಕಾರ್ಡ್ ಬಂದಿದೆ. ನೀವು ಬೇರೆಯವ್ರಿಗೆ ಹಣದ ಸಹಾಯ ಮಾಡಬಹುದು ಅಥವಾ ಬೇರೆಯವರಿಂದ ಹಣದ ಸಹಾಯ ಪಡಿಬಹುದು ಕೂಡ. ಸಾಲ ಮಾಡುವಂತಹ ಸಂದರ್ಭಗಳು ಬಂದು ಒದಗಬಹುದು, ಬಟ್ ಹೆಚ್ಚಿನ ಮೊತ್ತದ್ದಲ್ಲ, ಕಡಿಮೆ ಮೊತ್ತದ್ದು. ಬಟ್ ಸಂಹವ್ ಇನ್ನು ಕೆಲವರಿಗೆ ಬೇರೆ ಕಡೆಗಳಿಂದ ಹಣದ ಒಂದು ತಿರುಗಿ ಬರುವಿಕೆ ಕೂಡ ಕಾಣ್ತಾ ಇದೆ. ನೀವು ಕೊಟ್ಟಿರುವಂತಹ ಸಾಲ ತುಂಬ ದಿನದಿಂದ ಬರ್ತಿಲ್ಲ ಅಂತಂದರೆ ಅದು ಬರೋ ಚಾನ್ಸಸ್ ಕೂಡ ಇದೆ. ಹಣಕಾಸಿನ ವಿಷಯದಲ್ಲಿ ಚೆನ್ನಾಗಿದೆ ಆ್ಯಕ್ಚುಲಿ, ಹೆಲ್ಪ್ ಕಾಣ್ತಾ ಇದೆ ನನಗೆ ಮುಖ್ಯವಾಗಿ ಫ್ರೆಂಡಿಂದ ಆಗಲಿ ಅಥವಾ ನಿಮಗಿನ್ನ ಒಳ್ಳೆ ಪೊಸಿಷನಲ್ಲಿರೋರಿಂದ ಒಂದು ರೀತಿ ಸಹಾಯ ಕಾಣ್ತಾ ಇದೆ.
ಆರೋಗ್ಯ ಹೇಗಿರುತ್ತೆ ಕೇಳಿ ನೋಡೋಣ ವೃಷಭ ರಾಶಿಯವ್ರದ್ದು ಈ ವರ್ಷ. ಹ್ಮ್ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಬಹುಶಃ ಈಗ ನೀವು ಮದುವೆ ಆಗಿದ್ದರೆ, ಹುಡುಗಿ ಆಗಿದ್ದು, ನಿಮ್ಮ ಪಾರ್ಟ್ನರ್ ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ಅಥವಾ ನಿಮ್ಮ ಪಾರ್ಟ್ನರ್ ಕಾರಣದಿಂದ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ನೀವು ಹುಡುಗ ಆಗಿದ್ದರೆ ನೀವು ಖುದ್ದಾಗಿ ನಿಮ್ಮ ಆರೋಗ್ಯನ ಸ್ವಲ್ಪ ಹೆಚ್ಚಾಗಿ ಪ್ರಾಮುಖ್ಯತೆ ಕೊಟ್ಟು ನೋಡ್ಕೊಳ್ತೀರಾ. So nice card. ಇದು ಆರೋಗ್ಯಕ್ಕೆ ಈ ಕಾರ್ಡ್ ಬಂದಿರೋದ್ರಿಂದ ನಾನು ಒಂದು ಮಾತು ಹೇಳ್ತೀನಿ, ಸ್ವಲ್ಪ ಆದಷ್ಟು ಮೂಮೆಂಟ್ ಇರೋ ಥರ ನೋಡ್ಕೊಳ್ಳಿ ನಿಮ್ಮ ದಿನ ಪ್ರ ದಿನನಿತ್ಯದ ಒಂದು ರೊಟೀನಲ್ಲಿ. ಸ್ವಲ್ಪ ಮೂಮೆಂಟ್ ಇರೋದು ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂತಂದರೆ ಈ ಕಾರ್ಡಲ್ಲಿ ಈ ವ್ಯಕ್ತಿ ಕೂತಿದ್ದಾರೆ, ಸೊ ಹೆಚ್ಚಾಗಿ ಸೆಡೆಂಟ್ರಿ ಕೂತಲ್ಲೇ ಕೂತ್ಕೊಳ್ಳುವಂತಹ ಲೈಫ್ ಸ್ಟೈಲ್ ಇಟ್ಕೊಳ್ಳೋಕೆ ಹೋಗಬೇಡಿ ಅಂತ ಒಂದು ಮೆಸೇಜ್ ಇದೆ ಈ ಕಾರ್ಡಲ್ಲಿ. ಓಕೆ, ಈಗ ಲವ್ ಲೈಫ್ ನೋಡೋಣ. ಓ, ವೃಷಭ ರಾಶಿಯವರ ಲವ್ ಲೈಫಿಗೆ ಸ್ವಲ್ಪ ಕಷ್ಟವಾದ ಕಾರ್ಡ್ ಬಂದಿದೆ, ಯಾಕೆ ಅಂತ ಕೇಳ್ತೀನಿ. ಓಕೆ, ಸಿ ನಾ ಹೇಳಿದ್ನಲ್ಲ, ಮೂವ್ ಆನ್ ಕಾರ್ಡ್ ಇದು ಒಂದು ರೀತಿ. ಇವಾಗ ನೀವು ಮೂವ್ ಆನ್ ಆಗಬೇಕು ಪಾಸ್ಟ್ ರಿಲೇಷನ್ಶಿಪ್ಪಿಂದ ಅಂದರೆ ಈ ವರ್ಷ ತುಂಬ ಅದ್ಭುತವಾಗಿರುತ್ತೆ ಆ ವಿಷಯಕ್ಕೆ. ನೀವು ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿ ಇದ್ದರೆ ಏನಾಗಬಹುದು ಅಂತಂದರೆ, ಈ ಟವರ್ ಕಾರ್ಡ್ ಬಂದಿರೋದ್ರಿಂದ ಒಂದು ರೀತಿ ನೀವು ಅಂದ್ಕೊಂಡಿದ್ದು ರಿಲೇಷನ್ಶಿಪ್ಪಿಗೆ ವರ್ಕೌಟ್ ಆಗಲ್ಲ ಅಂತ ನಿಮಗೆ ಅರಿವಾಗಿ ನಿಮ್ಮ ಕನ್ಫ್ಯೂಷನ್ಸ್ ದೂರ ಆಗುತ್ತೆ, ಮತ್ತು ನೀವು ಆ ರಿಲೇಷನ್ಶಿಪ್ಪಲ್ಲಿ ಇನ್ನೂ ಚೆನ್ನಾಗಿ ಮುಂದುವರಿಯೋದಕ್ಕೆ ಸಹಾಯ ಆಗುತ್ತೆ ಅಂತ ಬರ್ತಾ ಇದೆ. ಸೊ ಇದು general ರೀಡಿಂಗ್, ಆದ್ದರಿಂದ ನಿಮ್ಗೆ ಎಷ್ಟು ಅಪ್ಲೈ ಆಗುತ್ತೋ ಅದನ್ನು ತಗೊಳ್ಳೋದಕ್ಕೆ ಪ್ರಯತ್ನ ಪಡಿ. ಒಟ್ಟಿನಲ್ಲಿ ನಿಮಗೆ ನಿಮ್ಮ ಪ್ರೀತಿ ಪ್ರೇಮದ ಬದುಕಿನ ಬಗ್ಗೆ ಒಂದು ದೊಡ್ಡ ಸತ್ಯ ಈ ವರ್ಷ ಗೊತ್ತಾಗುತ್ತೆ, ಮತ್ತು ನಿಮಗೆ ಇರೋಂತಹ ಕನ್ಫ್ಯೂಷನ್ ದೂರ ಆಗುತ್ತೆ ಅಂತ ಬರ್ತಾ ಇದೆ ಕಾರ್ಡಲ್ಲಿ. ಇದಕ್ಕೇನು ಅಡ್ವೈಸ್ ಅಂತ ಕೇಳಿ ನೋಡ್ತೀನಿ. ಅಡ್ವೈಸ್ ಏನಂತಂದರೆ, ನಿಮ್ಮ ಗುರಿಗಳ ಕಡೆ ನೀವು ಫೋಕಸ್ ಮಾಡಿ, ಅದೇನೇ ಇರಬಹುದು, ಗುರಿ ಬಿಡಬೇಡಿ. ಹಾಗನ್ಬಿಟ್ಟು ನಿಮ್ಮ ಎಕ್ಸ್ ನಿಮ್ಮನ್ನು ಇಷ್ಟಪಡ್ತಿಲ್ಲ ಅಂತಂದ್ರೂ ಅವ್ರನ್ನ ಇಷ್ಟಪಡುವಂಥ ಗುರಿ ಹೊಂದ್ಕೋಬೇಡಿ, ಆ ಥರ ಗುರಿ ಮಾತಾಡ್ತಾ ಇಲ್ಲ. ಇದು ಹೆಚ್ಚಾಗಿ ನಿಮ್ಮ ಸೆಲ್ಫ್ ಇಂಪ್ರೂವ್ಮೆಂಟ್, ಸೆಲ್ಫ್ ಡೆವಲಪ್ಮೆಂಟ್ ಗುರಿಗಳು. ಓಕೆ, ಅದನ್ನು ಬಿಡಬೇಡಿ. ಕರಿಯರ್ ಆಗಿರ್ಬೋದು, ಏನೇ ಆಗಿರ್ಬೋದು, ಸೊ ಅದನ್ನು ನೀವು ಪರ್ಸ್ಯೂ ಮಾಡಬೇಕಾದ್ರೆ ಹಿಂದೆ ಹೋಗ್ಬೇಕು ನೀವು ಅಂತ. ಗೊತ್ತಿಲ್ಲ, ಅದಕ್ಕೂ ಇದಕ್ಕೂ ನಿಮಗೆ ಕನೆಕ್ಷನ್ ಬರ್ತಾ ಇದೆ ಕಾರ್ಡಲ್ಲಿ. ಓಕೆ, ಸೊ ಇವಾಗ ನಾನು ಕರಿಯರ್ ಬಗ್ಗೆ ಕೇಳೋದು ಮರ್ತೆ, ಕರಿಯರ್ ಬಗ್ಗೆ ಕೇಳಿ ನೋಡ್ತೀನಿ.
ಹೇಗಿರುತ್ತೆ ನಿಮ್ಮ ಕರಿಯರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಷಭ ರಾಶಿಯವರಿಗೆ ಅಂತ ಕೇಳಿ ನೋಡೋಣ. ಕರಿಯರ್ ವಿಷಯದಲ್ಲಿ ಯಾವ ರೀತಿ ವಿಷಯಗಳನ್ನ ನಿರೀಕ್ಷಿಸಬಹುದು ನೀವು? ಕರಿಯರ್ ಕರಿಯರಲ್ಲಿ ಹೊಸ ಮೂಮೆಂಟ್ ಕಾಣ್ತಾ ಇದೆ, ಸಮಥಿಂಗ್ ನ್ಯೂ ಕಾಣ್ತಿದೆ. ಹೊಸ ಜಾಬ್ ಇರಬಹುದು, ಅಥವಾ ಒಂದು ಹೊಸ ವಿಷಯ ನಿಮ್ಮ ಕರಿಯರಲ್ಲಿ ಉಂಟಾಗುತ್ತೆ. ಅದರಿಂದ ನಿಮಗೆ ತುಂಬ ಸ್ಫೂರ್ತಿ ಸಿಗುತ್ತೆ. ಓಕೆ, ಸೊ ಕರಿಯರ್, ಹಣಕಾಸು, ಆರೋಗ್ಯ, ಓವರ್ ಆಲ್ ಎನರ್ಜಿ ಎಲ್ಲ ಪಾಸಿಟಿವ್ ಆಗಿ ಬಂದಿದೆ. ಸೊ ನೀವು ಇವಾಗ ಕರಿಯರಲ್ಲಿ ಎಂಟರ್ ಆಗ್ತಿದ್ರೆ ಅಮೇಝಿಂಗ್ ಟೈಮ್, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆಲ್ರೆಡಿ ಕರಿಯರಲ್ಲಿ ಇದ್ದರೆ ಹೊಸದೇನಾದರೂ ಮಾಡ್ತೀರಾ ಇನ್ನು ಜಾಬ್ ಬೇಕು ಅಂತ ನೀವು ಟ್ರೈ ಮಾಡ್ತಿದ್ರೆ ಖಂಡಿತ ಒಂದು ಹೊಸ ಜಾಬ್ ನಿಮ್ಮದಾಗುತ್ತೆ ಅಂತ ಬರ್ತಾ ಇದೆ ಕರಿಯರ್ ವೈಸ್. ಈಗ ಓವರ್ ಆಲ್ ಗೈಡೆನ್ಸ್ ಒಂದು ಕೇಳ್ತೀನಿ. ಆಲ್ರೆಡಿ ನಾನು ಅಧ್ಯಾಯ ಯಾವ ಒಂದು ಸ್ಪಿರಿಚುವಲ್ ಪಾಠ ಕಲಿತೀರಾ ಅಂತ ಕೂಡ ಕೇಳಿದ್ದೆ, ಬಟ್ ಓವರ್ ಆಲ್ ಗೈಡೆನ್ಸ್ ಕೇಳ್ತೀನಿ. ಈ ವರ್ಷ ನೀವೇನು ಮಾಡಿದ್ರೆ ನಿಮಗೆ ಸರಿ ಇರುತ್ತೆ ಅಂತ ವೃಷಭ ರಾಶಿಯವರಿಗೆ. ಸೊ ಡಿಸಿಷನ್ಸ್, ಕ್ವಿಕ್ ಡಿಸಿಷನ್ಸ್ ತಗೊಳ್ಳಿ, ಮತ್ತು ಮೋಟಿವೇಟೆಡ್ ಆಗಿರಿ, ಆಯಿತಾ? ಮತ್ತು ನಿಮ್ಗೇನಾದರೂ ಟ್ರಾವೆಲಿಂಗ್ ಆಪರ್ಚುನಿಟಿ ಬಂದರೆ ಬಳಸ್ಕೊಳ್ಳಿ ಅದನ್ನ. ಶಾರ್ಟ್ ಟ್ರಾವೆಲ್ಸ್ ಇರಬಹುದು, ಅಂತಹ ಒಂದು ಅವಕಾಶಗಳು ಬಂದರೆ ಖಂಡಿತ ಬಳಸ್ಕೊಳ್ಳಿ. So make use of this year. ಯಾಕೆ ಅಂತಂದರೆ ನನಗನ್ನಿಸ್ತಾ ಇದೆ ಈ ಇಯರ್, ಈ ವರ್ಷ ಇದೆಯಲ್ಲ, ತುಂಬ ಬೇಗ ಹೋಗುತ್ತೆ ನಿಮಗೆ. ನಿಮಗೆ ಗೊತ್ತಾಗೋದು ಇಲ್ಲ ಈ ವರ್ಷ ಹೇಗೆ ಬಂತು ಹೇಗೆ ಹೋಯಿತು ಅಂತ. So make use of everything ಅಂತ ಬರ್ತಾ ಇದೆ ಈ ಕಾರ್ಡಲ್ಲಿ. So all the best. ಈಗ ಮಕರ ರಾಶಿಯವರ ರೀಡಿಂಗ್ ನೋಡೋಣ. ಮಕರ ರಾಶಿಯವರಿಗೆ ಯಾವ ರೀತಿ ಈ ವರ್ಷ ಇರುತ್ತೆ ಅಂತ ತಿಳ್ಕೊಳ್ಳುವಂತಹ ರೀಡಿಂಗ್ ಆಗಿದೆ. ಈಗ ಮೊದಲಿಗೆ ನಾನು Capricorn ಮಕರ ರಾಶಿ ನಿಮಗೆ ಯಾವ ಒಂದು ದೊಡ್ಡ ಸ್ಪಿರಿಚುವಲ್ ಲೆಸನ್ ಈ ವರ್ಷ ಸಿಗುತ್ತೆ ಅಂತ ನೋಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಮಕರ ರಾಶಿಯವರಿಗೆ ಯಾವ ಒಂದು ಸ್ಪಿರಿಚುವಲ್ ಲೆಸನ್ ಈ ವರ್ಷ ವರ್ಷ ಸಿಗುತ್ತೆ? Balance, how to balance. I bring a state of perfect harmony into my world and I do so without judgment. So ಬೇರೆಯವ್ರನ್ನ ಜಡ್ಜ್ ಮಾಡದೆ ಹೇಗೆ ನಿಮ್ಮ ಲೈಫ್ನ ನೀವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಅನ್ನೋ ವಿಷಯನ ನೀವು ಕಲ್ತ್ಕೋಬೇಕಾಗತ್ತೆ ಈ ವರ್ಷ. ಬಹುಶಃ ಈ ಹಿಂದೆ ಇಂತಹ ವಿಷಯಗಳ ಸಂಬಂಧ ನಿಮಗೆ ತುಂಬ ಕಷ್ಟ ಆಗ್ತಿರಬಹುದು. ಸೊ ನೀವು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ ನಿಮ್ಮ ಲೈಫ್ನ ಈ ವರ್ಷ ತುಂಬ. ಈ ಒಂದು ಪಾಠ ನಿಮಗೆ ಯೂನಿವರ್ಸ್ ಕಲಿಸಲಿದೆ. ಓಕೆ, ಈಗ ನೆಕ್ಸ್ಟ್ ನೋಡೋಣ, ಯಾವ ಒಂದು ದೊಡ್ಡ ಸವಾಲು ಮಕರ ರಾಶಿಯವರಿಗೆ ಎದುರಾಗಬಹುದು ಈ ವರ್ಷ ಅಂತ ನೋಡೋಣ. ಯಾವ ಒಂದು ದೊಡ್ಡ ಸವಾಲ ನೀವು ಎದುರಿಸ್ಬೇಕಾಗತ್ತೆ ಅಂತ. ಓಕೆ.
ಸೊ ನಿಮಗೆ ಮತ್ತೆ ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗಬಹುದು. ನೀವು ಅಂದ್ಕೊಂಡಿರೋ ರೀತಿ ಬೇರೆಯವ್ರಿಗೆ ಹೇಳೋಕ್ಕಾಗದೇ ಇರ್ಬೋದು. ವಾಯ್ಸ್ ಕಾರ್ಡ್ ಬಂದಿದೆ. ಸೊ ಎಕ್ಸ್ಪ್ರೆಷನ್ಸ್, ಕಮ್ಯುನಿಕೇಷನ್ ಇಂತಹ ವಿಷಯಗಳಲ್ಲಿ ಪ್ರಾಬ್ಲಮ್ ಆಗಬಹುದು. ಶಾರ್ಪ್ ಕಮ್ಯುನಿಕೇಷನ್ ಇರೋದಿಲ್ಲ, ಅಥವಾ ಆ ಸಂವಹನ ಮಾತುಕತೆ ಬೇರೆಯವ್ರ ಜೊತೆ ಕ್ಲಿಯರ್ ಆಗಿರೋದಿಲ್ಲ ನಿಮ್ಮ ಕಡೆಯಿಂದ, ಅಥವಾ ನೀವು ಕ್ಲಿಯರಾಗಿ ಮಾತಾಡಿದ್ರು ಬೇರೆಯವ್ರಿಗೆ ಸ್ವಲ್ಪ ತಪ್ಪು ಕಲ್ಪನೆಗಳು ಉಂಟಾಗಬಹುದು ಅಂತ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ಸ್ವಲ್ಪ ನಿಮ್ಮ ಕಮ್ಯುನಿಕೇಷನ್ ಬಗ್ಗೆ ಸ್ವಲ್ಪ ಎಚ್ಚರ ಇರಲಿ. ಇದು ಒಂದು ಸ್ವಲ್ಪ ದೊಡ್ಡ ಚಾಲೆಂಜ್ ನಾನು ನೋಡ್ತಿರೋದು. ಓಕೆ, ಈಗ ನಾವು ಟ್ಯಾರೋ ರೀಡಿಂಗ್ ಕಡೆ ನಡೆಯೋಣ. ಮಕರ ರಾಶಿಯವರಿಗೆ ಓಕೆ, ಈ ಕಾರ್ಡ್ ಬಂದಿದೆ, ನಾನು ಇಟ್ಕೊಂಡಿದ್ದೀನಿ ಇದನ್ನ, will see later. ಮಕರ ರಾಶಿಯವರಿಗೆ ಈ ವರ್ಷ ಯಾವ ರೀತಿ ಇರುತ್ತೆ? ಓವರ್ ಆಲ್ ಎನರ್ಜಿ ಕಾರ್ಡ್ ಒಂದು ತೆಗಿತೀನಿ ನಾನು. ಓವರ್ ಆಲ್ ಎನರ್ಜಿ ಯಾವ ರೀತಿ ಇರುತ್ತೆ? ಸೊ ತುಂಬ ಚಾರ್ಜ್ಡ್ ಅಪ್ ಎನರ್ಜಿನಲ್ಲಿ ಇರ್ತೀರ ಈ ವರ್ಷ. ಸಮ್ಟೈಮ್ಸ್ ಇದು ಕೆಲವರಿಗೆ ಆ್ಯಂಗರ್, ಕೋಪದ ವಿಷಯಗಳನ್ನ ಕೂಡ ತೋರಿಸ್ಬಹುದು. ತುಂಬ ಬೇಗ ತೀರ್ಮಾನ ತೊಗೊಂಡ್ಬಿಡೋದು, ಬಹುಶಃ ಅದಕ್ಕೆ ಈ ಕಾರ್ಡ್ ಬಂದಿದೆ, ನಿಮಗೆ ಬ್ಯಾಲೆನ್ಸ್ ಮಾಡೋದು ತುಂಬ ಮುಖ್ಯ ಅಂತ. ಸೊ ತುಂಬ ಬೇಗ ತೀರ್ಮಾನಗಳನ್ನ ತೊಗೊಂಡ್ಬಿಡೋದು ಅಥವಾ ಆತುರದಲ್ಲಿ ಏನೋ ಒಂದು ತಪ್ಪು ತೀರ್ಮಾನ ತಗೊಳ್ಳೋದು, ಈ ರೀತಿ ಎನರ್ಜಿ. ಸಮ್ಟೈಮ್ಸ್ ಇದು ಪಾಸಿಟಿವ್ ಅಂತಂದರೆ ನಾನೇನು ಹೇಳಬಲ್ಲೆ ಅಂತಂದರೆ, ನೀವು ಯಾವಾಗಲೂ ಆನ್ the ಗೋ ಇರ್ತೀರ, ತುಂಬ ಟ್ರಾವೆಲ್ ಮಾಡೋದಾಗಲಿ ಅಥವಾ ಸಿಗೋ ಆಪರ್ಚುನಿಟಿನ ಬಿಡದೆ ಅದರ ಹಿಂದೆ ಹೋಗೋದಾಗಲಿ ಇದು ಕೂಡ ತೋರಿಸುತ್ತೆ. ಗೋಲ್ ಚೇಸಿಂಗ್ ಅದು ಕೂಡ ತೋರಿಸುತ್ತೆ ಇದನ್ನ. ಬಟ್ ಈ ರೀತಿ ಕಾರ್ಡ್ ಓವರ್ ಆಲ್ ಎನರ್ಜಿಗೆ ಬಂದಾಗ ಸ್ವಲ್ಪ ಡಿಸ್ಟರ್ಬ್ಡ್ ಎನರ್ಜಿ ಅಂತ ಹೇಳಬಲ್ಲೆ, ರೆಸ್ಟ್ಲೆಸ್, ಡಿಸ್ಟರ್ಬ್ಡ್ ಎನರ್ಜಿ ಅಂತ. ಸೊ ನೀವು ತುಂಬ ಗೋಲ್ ಓರಿಯೆಂಟೆಡ್ ಆಗಿದ್ರೆ ನಿಮ್ಗೆ ಹೆಲ್ಪ್ ಆಗುತ್ತೆ ಈ ವರ್ಷ. ನೀವು ಸ್ವಲ್ಪ ಪೀಸ್ ಲವಿಂಗ್ ಆಗಿದ್ದು, ನಿಮಗೆ ಶಾಂತಿ ಇಷ್ಟ, ಆರಾಮಾಗಿರೋದಕ್ಕಿಷ್ಟ, ಅಥವಾ ನೀವು ತುಂಬ ಲವ್ ನಿರೀಕ್ಷೆ ಮಾಡುವಂತಹ ವ್ಯಕ್ತಿ ಆಗಿದ್ರೆ ಬಹುಶಃ ಈ ಓವರ್ ಆಲ್ ಎನರ್ಜಿ ಅನ್ಕಂಫರ್ಟಬಲ್ ಆಗಿರುತ್ತೆ ನಿಮಗೆ. Okay, so it depends. Okay, ಈಗ ಮುಂದಿನ ಕಾರ್ಡ್ ರೀಡಿಂಗ್ ಮಾಡೋಣ. ನಿಮ್ಮ ಫ್ಯಾಮಿಲಿ ಲೈಫ್, ಕೌಟುಂಬಿಕ ಬದುಕು ಹೇಗಿರುತ್ತೆ ಅಂತ ಒಂದು ನೋಟ. ಇದು general ರೀಡಿಂಗ್. ಓಕೆ, ನಿಮ್ಮ ಕೌಟುಂಬಿಕ ಬದುಕು ಮಕರ ರಾಶಿಯವ್ರದ್ದು ಹೇಗಿರುತ್ತೆ? ಕೌಟುಂಬಿಕ ಬದುಕಲ್ಲಿ ಒಂದು ವ್ಯಕ್ತಿ ಬರ್ತಾ ಇದ್ದಾರೆ. So this is like father but not exactly father ಅಲ್ಲ, ಬಟ್ ಫಾದರ್ ಲೈಕ್ ಫಿಗರ್. ಬಹುಶಃ ಕೌಟುಂಬಿಕ ಜೀವನದಲ್ಲಿ ಇವರ ಎಂಟ್ರಿ ಆಗಬಹುದು. ಇದು ಒಂದು ಸಂದರ್ಭ. ಇನ್ನೊಂದು ಸಂದರ್ಭ ಅಂತಂತಂದ್ರೆ ಕೌಟುಂಬಿಕ ಜೀವನದಲ್ಲಿ ಯಾರಾದರೂ ಒಬ್ಬರ ಡಾಮಿನೇಷನ್ ಮನೆಯಲ್ಲಿ ಕಾಣ್ತಾ ಇದೆ ನನಗೆ. ಸಮ್ಟೈಮ್ಸ್ ಕೆಲವೊಮ್ಮೆ ಇದು ಒಬ್ಬ ಮಹಿಳೆ ಕೂಡ ಆಗಿರಬಹುದು, ಅವ್ರು ಈ ರೀತಿ ವರ್ತನೆ ಮಾಡಬಹುದು, ಕಿಂಗ್ ಆಫ್ ವಾಂಡ್ಸ್ ರೀತಿ. ಸೊ ಇವರ ಪ್ರಕಾರ ನೀವು ನಡ್ಕೊಂಡ್ರೆ ಎಲ್ಲ ಚೆನ್ನಾಗಿರುತ್ತೆ, ಇವರ ವಿರುದ್ಧ ಹೋದರೆ ಇವರ ಸಿಟ್ಟಿಗೆ ಎದುರ ಬಲಿಯಾಗಬೇಕಾಗುತ್ತೆ, ಸಮಥಿಂಗ್ ಲೈಕ್ that. So ಕೌಟುಂಬಿಕ ಜೀವನದಲ್ಲಿ ಈ ವ್ಯಕ್ತಿ ಪಾತ್ರ ಹೆಚ್ಚಾಗಿರುತ್ತೆ. ಇನ್ನು ಕೆಲವೊಮ್ಮೆ ಏನಾಗಬಹುದು ಅಂತಂದರೆ ನೀವು ಈ ರೀತಿಯ ವ್ಯಕ್ತಿಯಾಗಿರ್ತೀರ ಕೌಟುಂಬಿಕ ಬದುಕಿನಲ್ಲಿ. ಸೊ ನೀವು ನೋಡಿ ನಿಮ್ಮ ಸಂದರ್ಭದಲ್ಲಿ ಯಾವ್ದು ಅನ್ವಯ ಆಗುತ್ತೆ ಅದು. ನೀವು ಒಂದು ವೇಳೆ ಈ ರೀತಿ ಕೌಟುಂಬಿಕ ಬದುಕಿನಲ್ಲಿ ಈ ರೀತಿ ವ್ಯಕ್ತಿ ನೀವಾಗಿದ್ರೆ ನಿಮಗೆ ಬೇಕಾದ ಹಾಗೆ ಎಲ್ಲ ನಡೆಯುತ್ತೆ ಅಂತ ಬರ್ತದೆ ಕಾರ್ಡ್. ನೆಕ್ಸ್ಟ್ ನೋಡೋಣ ಹಣಕಾಸಿನ ವಿಷಯ. ಹೇಗಿರುತ್ತೆ ನಿಮ್ಮ ಹಣಕಾಸಿನ ವಿಷಯಗಳು ಮಕರ ರಾಶಿಯವರಿಗೆ? ಹಣಕಾಸಿನ ವಿಷಯದಲ್ಲಿ ಹೋಪ್ಸ್ ಇದೆ, ಓಕೆ, ಡ್ರೀಮ್ಸ್ ಇದೆ, ಹೋಪ್ಸ್ ಇದೆ, ಭರವಸೆಗಳಿದೆ. ಆನ್ಲೈನಿಂದ ಏನಾದರೂ ದುಡ್ಡು ಮಾಡೋದಕ್ಕೆ ತುಂಬ ಜನ ಟ್ರೈ ಮಾಡಬಹುದು ಈ ವರ್ಷ. ಸೊ ಹಣಕಾಸಿನ ವಿಷಯದಲ್ಲಿ ದುಃಖ ಕಾಣ್ತಿಲ್ಲ, ಸ್ಯಾಡ್ನೆಸ್ ಇಲ್ಲ, ಬದಲಿಗೆ ತುಂಬಾನೇ ಹೋಪ್ಸ್ ಇದೆ, ಬೆಟರ್ ಫ್ಯೂಚರ್ ಬರುತ್ತೆ ಅಥವಾ ಸಮಥಿಂಗ್ ಲೈಕ್ that. ಈಗ ಆರೋಗ್ಯದ ವಿಷಯ ನೋಡ್ತೀನಿ. ಮಕರ ರಾಶಿ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ. ಒಳ್ಳೆ ಮೂಮೆಂಟ್ ಕಾರ್ಡ್ ಬಂದಿದೆ, ಸೊ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಓಕೆ, ಪ್ರೀತಿ ಪ್ರೇಮದ ವಿಷಯ ನೋಡೋಣ. ಓಕೆ, ಲವ್ ಅಫೆಕ್ಷನ್ ರಿಲೇಶನ್ಶಿಪ್ಪಲ್ಲಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಕಾರ್ಡ್ ಬಂದಿದೆ. ಬಹುಶಃ ನಿಮಗೆ ಹೀಲಿಂಗ್ ಅಗತ್ಯ ಇದೆ. ಈ ಹಿಂದೆ ಏನೋ ಆಗಿತ್ತು, ಅದರಿಂದ ನೀವಿನ್ನ ಹೀಲ್ ಆಗಿಲ್ಲ. ಕೆಲವೊಮ್ಮೆ ಏನಾಗುತ್ತೆ, ತುಂಬ ಜನ ಏನಾದರೂ ಪ್ರಾಬ್ಲಮ್ ಆದರೆ ಅದನ್ನು ಹಾಗೆ ಬದಿಗಿಟ್ಟು ಮುಂದೆ ಹೋಗ್ತಾ ಇರ್ತಾರೆ, ಅದರಿಂದ ಹೀಲ್ ಆಗೋದಿಲ್ಲ. ಸೊ ಅಂತಹ ವಿಷಯಗಳು ಮತ್ತೆ ಪುನಃ ವಾಪಸ್ ಬರುತ್ತೆ. So that's what I said, balance. ನೀವು ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ ಅನ್ನೋದೇ ನಿಮ್ಮ ದೊಡ್ಡ ಸ್ಪಿರಿಚುವಲ್ ಲೆಸನ್ ಈ ಒಂದು ವರ್ಷ. ಸೊ ಪ್ರೀತಿ ಪ್ರೇಮದ ವಿಷಯದಲ್ಲಿ ಡಿಸಪಾಯಿಂಟ್ಮೆಂಟ್ಸ್, ಹೀಲಿಂಗ್ ಕಾಣ್ತಾ ಇದೆ. ನಾನು ಬ್ರೇಕಪ್ ಅಂತ ಸ್ಟ್ರೇಟ್ ಅವೇ ಹೇಳಲ್ಲ ರಿಲೇಷನ್ಶಿಪ್ಪಲ್ಲಿ ಇದ್ದವ್ರಿಗೆ, ಬಟ್ ಖಂಡಿತ ನಿರಾಶೆ ಅಂತೂ ಆಗಬಹುದು, which is good for your soul, because ನೀವು ಹೀಲ್ ಆಗಬಹುದು. ಒಂದು ರೀತಿ ನಿಮ್ಮ ನಿರೀಕ್ಷೆಗಳು ಮ್ಯಾಚ್ ಆಗದೆ ಇರೋದಾಗಲಿ, ಅಥವಾ ನೀವು ಸರಿಯಾಗಿ ವಿಶ್ಲೇಷಣೆ ಮಾಡದೆ ರಿಲೇಷನ್ಶಿಪ್ಪಲ್ಲಿ ಮುಂದುವರಿತಾ ಇರುವಂತಹ ವಿಷಯಗಳು, ಇಂತಹ ವಿಷಯಗಳಿಂದ ಹೀಲಿಂಗ್ ಸಿಗುತ್ತೆ ಲವ್ ಅಲ್ಲಿ. ಓಕೆ, ಈಗ ಆರೋಗ್ಯದ್ದು ಕೇಳಿದ್ವಿ, ಲವ್, ಹಣಕಾಸು, ಫ್ಯಾಮಿಲಿ, ಕರಿಯರ್ ಒಂದು ಕೇಳಿ ನೋಡೋಣ. ಕರಿಯರ್ ವಿಷಯ ಮಕರ ರಾಶಿಯವರಿಗೆ ನಿಮ್ಮ ಕರಿಯರ್ ಯಾವ ರೀತಿ ಇರುತ್ತೆ? ಕರಿಯರಲ್ಲಿ ತುಂಬ ಚೆನ್ನಾಗಿದೆ, ಲೈಕ್ ಸಮಥಿಂಗ್ ನ್ಯೂ, ಹೊಸದೇನಾದರೂ ಶುರುವಾಗುತ್ತೆ.
ಆಮೇಲೆ ಇಲ್ಲಿ ಒಂದು ರೀತಿ ನಿಮ್ಮ ಹೃದಯಕ್ಕೆ ಹತ್ತಿರ ಆಗುವಂತಹ ಒಂದು ಆಪರ್ಚುನಿಟಿ ಸಿಗಬಹುದು ಕೆಲಸಕ್ಕೆ ಹುಡುಕ್ತಾ ಇದ್ದರೆ, ಅಥವಾ ನಿಮ್ಮ ಕರಿಯರಲ್ಲೇ ಕೂಡ ನಿಮಗೆ ಒಂದು ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗಬಹುದು. ಆಮೇಲೆ ನಿಮಗೆ ಯಾವುದಾದ್ರೂ ಒಂದು ಹೊಸ ಇಂಟ್ರೆಸ್ಟ್ ನಿಮಗಾಗಬಹುದು ಕರಿಯರಲ್ಲಿ. ತುಂಬ ಎಮೋಷ್ನಲಿ ತುಂಬ ಚೆನ್ನಾಗಿರುತ್ತೆ ನಿಮ್ಮ ಕರಿಯರ್ ಅಂತ ಹೇಳ್ತಾ ಇದೆ ಈ ಕಾರ್ಡ್. ಏನೋ ಹೊಸ ವಿಷಯ ಉಂಟಾಗುತ್ತೆ, ವಿಚ್ ಅದರಿಂದ ನಿಮಗೆ ತುಂಬ ಸಂತೋಷ ಸಿಗುತ್ತೆ ಅನ್ನುವಂತಹ ಒಂದು ಜನರಲ್ ಮೆಸೇಜ್ ಬರ್ತಾ ಇದೆ ಇದರಲ್ಲಿ. ಈ ಒಂದು ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಿಮ್ಮ ಓವರ್ ಆಲ್ ಗೈಡೆನ್ಸ್ ಏನಾಗಿದೆ ಅಂತ ಕೇಳ್ತೀನಿ ಕಾರ್ಡ್. ನಿಮ್ಮ ಓವರ್ ಆಲ್ ಗೈಡೆನ್ಸ್ ಏನು ಮಾಡಿದ್ರೆ ನಿಮಗೆ ಸರಿ ಇರುತ್ತೆ? ಓವರ್ ಆಲ್ ಗೈಡೆನ್ಸ್ ಅಂತಂದರೆ ಚೇಂಜ್ ಆದರೆ ಅದನ್ನು ಒಪ್ಕೊಳ್ಳಿ. Okay, change yourself also, change your thoughts, change yourself. ಹಿಂದೆ ನಡೀತಾ ಇದ್ದಿದ್ದು ಈ ವರ್ಷ ನಡೆಯೋದಿಲ್ಲ. ಸೊ ಅಂತಹ ವಿಷಯಗಳಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೂ ಕೂಡ don't be afraid, ಚೇಂಜಿಗೆ ಹೆದರಬೇಡಿ. ಇದೇ ಈ ಒಂದು ಓವರ್ ಆಲ್ ಗೈಡೆನ್ಸ್ ಬರ್ತಾ ಇದೆ ನಿಮಗೆ. Okay, so all the best. ಈ ಒಂದು ರೀಡಿಂಗ್ ನೋಡೋದಕ್ಕೆ ಧನ್ಯವಾದ. ಈಗ ನಾವು ಕನ್ಯಾ ರಾಶಿಯವರ ರೀಡಿಂಗ್ ನೋಡೋಣ. virgo, ನೀವು ಕನ್ಯಾ ರಾಶಿಯವರಾಗಿದ್ದರೆ ಈ ರೀಡಿಂಗ್ ನಿಮಗೆ. ಈ ಒಂದು ವರ್ಷ ಯಾವ ಒಂದು ಸ್ಪಿರಿಚುವಲ್ ಲೆಸನ್, ಆಧ್ಯಾತ್ಮಿಕ ಪಾಠನ ನೀವು ಕಲಿಬೇಕಾಗುತ್ತೆ, which is good for your progress. ಅದು ನಿಮ್ಮ ಪ್ರಗತಿಗೆ ಒಂಥರ ಒಳ್ಳೆಯ ವಿಷಯನ ಕೊಡುತ್ತೆ ಅಂತ ನೋಡೋಣ. ಯಾವ ಒಂದು ಲೆಸನ್ ನೀವು ಕಲಿಬೇಕಾಗುತ್ತೆ ಈ ವರ್ಷ? ಹೆಲ್ತ್, ಆರೋಗ್ಯ. I will honour the physical vessel that enshrines my soul. So ದೇಹವೇ ನಮ್ಮ ದೇಗುಲ ಅಂತ ನಾವು ಕೇಳಿರ್ತೀವಿ ವಚನಗಳಲ್ಲಿ. ಏನಂತಂದರೆ ಇದು ನನ್ನ ಶಾರೀರಿಕ ಒಂದು ಸಾಧನ ನನಗೆ ದೇವ್ರೇನು ಕೊಟ್ಟಿದ್ದಾನೆ ಅದನ್ನು ನಾನು ಮರ್ ಗೌರವ ಕೊಡ್ತೀನಿ ಅದಕ್ಕೆ ಅನ್ನುವಂತಹ ಒಂದು ಮೆಸೇಜ್. ಸೊ ಬಹುಶಃ ಈ ಹಿಂದೆ ನೀವು ತುಂಬ ಹೆಲ್ತ್ ವಿಷಯದಲ್ಲಿ ಇಗ್ನೋರ್ ಮಾಡಿರಬಹುದು, ಆರೋಗ್ಯ ಅಷ್ಟೊಂದು ನೀವು ತಲೆ ಕೆಡಿಸ್ಕೊಳ್ದೆ ಹೋಗಿರ್ಬೋದು. ಬಟ್ ಈ ವರ್ಷ ಆರೋಗ್ಯದ ಬಗ್ಗೆ ತುಂಬ ನೀವು ಗಮನ ಕೊಡಬೇಕಾಗುತ್ತೆ. ಆ ಥರ ಒಂದು ಸಂದರ್ಭಗಳು ಇಲ್ಲಿ ಕಾಣ್ತಾ ಇದೆ. ಸೊ ಅದೇ ನಿಮ್ಮ ಸ್ಪಿರಿಚುವಲ್ ಲೆಸನ್ ಆಗಿರುತ್ತೆ ಈ ವರ್ಷ. ಓಕೆ, ಯಾವ ಒಂದು ಸವಾಲನ್ನ ನೀವು ಎದುರಿಸ್ಬೇಕಾಗತ್ತೆ ಅಂತ ನೋಡೋಣ. ಕನ್ಯಾ ರಾಶಿಯವರು ಅಥವಾ ಕನ್ಯಾ ಲಗ್ನ ಕೂಡ ಯಾವ ಒಂದು ಸವಾಲನ್ನ ನೀವು ಎದುರಿಸ್ಬೇಕಾಗುತ್ತೆ ಈ ವರ್ಷ? ಸೊ ನೀವು ಕೆಲವೊಮ್ಮೆ ಒಂಟಿಯಾಗಿ ಏಕಾಂಗಿಯಾಗಿ ಇರುವಂತಹ ಸಂದರ್ಭಗಳು ಬಂದೊದಗಬಹುದು. ಅದು ನಿಮಗೆ ಸ್ವಲ್ಪ ಚಾಲೆಂಜ್ ಆಗಿರಬಹುದು, ಅದು ನಿಮ್ಮ ಆಸೆಯ ವಿರುದ್ಧ ಆಗಿರಬಹುದು, ಅಥವಾ ನಿಮಗನ್ನಿಸ್ಬಹುದು ನಾನು ಎಷ್ಟು ಮಾಡಿದ್ರು ಬೇರೆಯವರು ನನ್ನನ್ನು ಅವರ ಜೊತೆ ಒಂದು ಅಂತ ಅಂದ್ಕೊಳ್ಳಲ್ಲ, ಸಮಥಿಂಗ್ ಲೈಕ್ that. ಒಂದು ರೀತಿ ಲೋನ್ಲಿನೆಸ್ ಇಶ್ಯೂಸ್ ಕಾಣ್ತಾ ಇದೆ.
ಬಟ್ ಆ್ಯಕ್ಚುಲಿ ಇದು ಲೋನ್ಲಿನೆಸ್ ಅಲ್ಲ, ಇದು ಸಾಲಿಟರಿನೆಸ್. ಸಾಲಿಟರಿನೆಸ್ ಅಂದರೆ ಏಕಾಂಗಿ. ಸೊ ಒಂಟಿತನಕ್ಕೂ ಏಕಾಂಗಿತನಕ್ಕೂ ಡಿಫ್ರೆನ್ಸ್ ಇದೆ ಅಲ್ಲ. ಸೊ ಆ ರೀತಿಯ ಇಶ್ಯೂಸ್ ನೀವು ಎದುರಿಸಬಹುದು. ಓಕೆ, ಈಗ ಟ್ಯಾರೋ ರೀಡಿಂಗ್ ಶುರು ಮಾಡೋಣ. ನಿಮ್ಮ ಓವರ್ ಆಲ್ ಎನರ್ಜಿ ಯಾವ ರೀತಿ ಇರುತ್ತೆ ಈ ವರ್ಷ ನೋಡೋಣ. ಓವರ್ ಆಲ್ ಎನರ್ಜಿ ಹೆಚ್ಚಾಗಿ ನೀವು ಯಾವ ರೀತಿ ಓವರ್ ಆಲ್ ಎನರ್ಜಿನಲ್ಲಿ ಇರ್ತೀರಾ ಈ ವರ್ಷ ಕನ್ಯಾ ರಾಶಿಯವರು? ಓಕೆ, ನಿಮ್ಮಲ್ಲಿ ತುಂಬ ಜನ ಫೇಟ್ ಮೇಲೆ ಭರವಸೆ ಇಟ್ಕೊಂಡಿರ್ತೀರಾ, ಹಣೆ ಬರ ಯಾವ ರೀತಿ ಇರುತ್ತೆ ಆ ಥರ ನಾವು ಹೋಗ್ತೀವಿ, ತುಂಬ ಫ್ರೀ ಎನರ್ಜಿನಲ್ಲಿ ಇರ್ತೀರಾ, ಹೇಗೆ ಬಂದರೆ ವಿಷಯಗಳನ್ನ ಹಾಕಿ ತಗೊಳ್ಳೋಂತಹ ಎನರ್ಜಿ. ಕೆಲವರು ಸ್ಪಿರಿಚುವಲ್ ಕೂಡ ಇರಬಹುದು ತುಂಬ ಈ ವರ್ಷ. ಓಕೆ, ಇನ್ನು ಕೆಲವರು ನಿಮ್ಮಲ್ಲಿ ಒಂದು ರೀತಿ ಸ್ಪೀಡ್ ನಲ್ಲಿ ನಂಬಿಕೆ ಇಡುವಂತಹ ವ್ಯಕ್ತಿಗಳು ಆಗಿದ್ದು ಒಂದು ರೀತಿ ಬೇಗ ಬೇಗ ಡಿಸಿಷನ್ಸ್ ತಗೊಳ್ಳೋದು, ಇದ್ದಕ್ಕಿದ್ದಾಗೆ ಬದಲಾವಣೆ ಆಗೋದು. ಸಿ ಬೇಸಿಕ್ಲಿ ಏನಂತಂದರೆ ಇದರಲ್ಲಿ ಸ್ಪಿರಿಚುಯಾಲಿಟಿ ಒಂದನ್ನು ಬಿಟ್ಟರೆ ಬೇರೆ ವಿಷಯಗಳಲ್ಲಿ ಕನ್ಸಿಸ್ಟೆನ್ಸಿ ಇರೋದಿಲ್ಲ, ಸ್ಥಿರತೆ ಇರೋದಿಲ್ಲ. ತುಂಬ ಒಂದು ಮೂರು ತಿಂಗಳು ಒಂಥರ ಆದರೆ ಇನ್ನೊಂದು ಮೂರು ತಿಂಗಳು ಆ ಥರ, ಸಮಥಿಂಗ್ ಲೈಕ್ that. ಅದು ಡಿಪೆಂಡ್ ಆಗುತ್ತೆ. ನೀವು ತುಂಬ ಮಚ್ಯೂರ್ ವ್ಯಕ್ತಿ ಆದರೆ ಅದು ವರ್ಕ್ ಆಗುತ್ತೆ. ನಿಮ್ಗೆ ಸ್ವಲ್ಪ ಇನ್ನೂ ಅನುಭವದ ಅಗತ್ಯ ಇದೆ ಅಂತಂದರೆ ನಿಮಗೆ ಕಷ್ಟ ಆಗುತ್ತೆ ಡೀಲ್ ಮಾಡೋದು. ಸೊ ಮುಂದೆ ನೋಡೋಣ ಯಾವ ರೀತಿ ಅಂತ. ಈಗ ನಿಮ್ಮ ಕೌಟುಂಬಿಕ ಬದುಕಿನ ಬಗ್ಗೆ ಒಂದು ಕಾರ್ಡ್ ತೆಗಿತೀನಿ, ಹೇಗಿರುತ್ತೆ ಓವರ್ ಆಲ್ ಕೌಟುಂಬಿಕ ಬದುಕು ಅಂತ ಕೇಳ್ತೀನಿ. ಫ್ಯಾಮಿಲಿ ಲೈಫ್ ಫ್ಯಾಮಿಲಿ ಲೈಫ್ ಚೆನ್ನಾಗಿದೆ. ಡಿಸ್ಟೆನ್ಸ್ ಕಾಣ್ತಾ ಇದೆ ಫ್ಯಾಮಿಲಿಗೂ ನಿಮಗೂ. ಹೆಚ್ಚಾಗಿ ನೀವು ಆನ್ಲೈನ್ ಕಮ್ಯುನಿಕೇಟ್ ಮಾಡಬಹುದು, ಆನ್ಲೈನ್ ಒಬ್ರನ್ನೊಬ್ರು ನೋಡಬಹುದು, ಇದು ಒಂದು ಸಂದರ್ಭ. ಇಲ್ಲ ಅಂತಲೇ ದೂರ ಇರ್ಬೋದು, ಇದು ಒಂದು ಸಂದರ್ಭ. ಬಟ್ ಚೆನ್ನಾಗಿದೆ, ಓವರ್ ಆಲ್ ಚೆನ್ನಾಗಿದೆ. ಮತ್ತು ತುಂಬ ನಿಮಗೆ ಗೈಡೆನ್ಸ್ ಸಿಗುತ್ತೆ ನಿಮ್ಮ ಫ್ಯಾಮಿಲಿಯಿಂದ ಈ ವರ್ಷ. ನಿಮ್ಮ ಹಣಕಾಸಿನ ವಿಷಯ ಹೇಗಿರುತ್ತೆ ನೋಡ್ತೀನಿ. ಹಣಕಾಸಿನ ವಿಷಯದಲ್ಲಿ ಇಶ್ಯೂ ಕಾಣ್ತಾ ಇದೆ, ಭಯ ಕಾಣ್ತಾ ಇದೆ. ಸೊ ನೀವು ಅನ್ಕೊಂಡ ಹಾಗೆ ಹಣಕಾಸಿನ ವಿಷಯಗಳು ಈ ವರ್ಷ ಇರೋದಿಲ್ಲ. ಆ ಆ ಒಂದು ವಿಷಯದಿಂದ ನಿಮ್ಗೊಂದು ರೀತಿ ಅಸಹಾಯಕ ಮನೋಭಾವ ಬರಬಹುದು, ಅಥವಾ ನೀವೇನಾದರೂ ಒಂದು ತೀರ್ಮಾನ ತಗೊಳಕ್ಕೆ ಹೆದರಬಹುದು ಹಣಕಾಸಿನ ವಿಷಯದಲ್ಲಿ. ಸೊ ಈಗ ಹೇಗಿದೆಯೋ ಹಾಗೆ ಇರಲಿ, ನಾನೇನು ಚೇಂಜಸ್ ಮಾಡೋದಿಲ್ಲ ಅನ್ನೋಂತಹ ಒಂದು ಮನೋಭಾವ ಇಲ್ಲಿ ಕಾಣ್ತಾ ಇದೆ. ಏನು ಅಡ್ವೈಸ್ ಇದಕ್ಕೆ ಅಂತ ಕೇಳ್ತೀನಿ. ನೀವು ಕೆಲಸ ಮಾಡ್ತಾ ಇದ್ರೆ ಕೆಲಸ ಕಂಟಿನ್ಯೂ ಮಾಡಿ, ಹೆಚ್ಚು ಕೆಲಸದ ಮೇಲೆ ಫೋಕಸ್ ಮಾಡಿ. ಮತ್ತು ಕೆಲವು ಸತಿ ಏನಾಗುತ್ತೆ ಅಂದರೆ ಅತಿಯಾದ ಆಸೆ ಬೇಡ, ಅತಿಯಾದ ಆಸೆ ಆಗಲಿ ಅಥವಾ ಗ್ರೀಡ್ ಅಂತಾರಲ್ಲ, ಲೋಭ ಆಗಲಿ, ಇಂಥ ವಿಷಯದಿಂದ ದೂರ ಇರಿ. So that might cause more problems ಅಂತ ಹೇಳ್ತಾ ಇದೆ ಈ ಕಾರ್ಡ್. ಓಕೆ, ಈಗ ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಾನು ಮುಂದಿನ ಒಂದು ಆಸ್ಪೆಕ್ಟ್ಸ್ ಬಗ್ಗೆ ನೋಡ್ತೀನಿ. ನಿಮ್ಮ ಲವ್ ಲೈಫ್ ಕನ್ಯಾ ರಾಶಿಯವ್ರದ್ದು ಯಾವ ರೀತಿ ಇರುತ್ತೆ? ಲವ್ ಲೈಫಲ್ಲಿ ಸ್ವಲ್ಪ ನೆಗೆಟಿವಿಟಿ ಕಾಣ್ತಾ ಇದೆ. ಸೊ ಬ್ರೇಕಪ್ಸ್ ಆಗಿರ್ಬೋದು, ಅಥವಾ ಓವರ್ ಥಿಂಕಿಂಗ್ ಆಗಿರ್ಬೋದು ಲವ್ ಲೈಫ್ ಬಗ್ಗೆ, ಬ್ರೇಕಪ್ ಅಂತ ಆಗಿಲ್ಲ ಅಂದರೂ ಕೂಡ over thinking which will affect you, ಈ ರೀತಿ ಎನರ್ಜಿ ಕಾಣ್ತದೆ ಲವ್ ಲೈಫಲ್ಲಿ. ಏನು ಅಡ್ವೈಸ್ ಅಂತ ಕೇಳ್ತೀನಿ. ಬಿ ಸ್ಟ್ರಾಂಗ್ ಅಷ್ಟೇ, ಬಿ ಸ್ಟ್ರಾಂಗ್. ಇದು ನಿಮ್ಮ ಪರೀಕ್ಷೆ, ಇದು ಒಂದು ರೀತಿ ಸ್ಪಿರಿಚುವಲ್ ಟೆಸ್ಟ್ ಇದು. ನಿಮ್ಮ ಒಂದು ಲವ್ ಲೈಫಲ್ಲಿ ಪ್ರಾಬ್ಲಮ್ಸ್ ಇದ್ದರೆ, ಮದುವೆನಲ್ಲಿ ಆಗಲಿ ಅಥವಾ ಲವ್ ಲೈಫಲ್ಲಿ ಹೇಗೆ ನೀವು ಅದನ್ನು ಡೀಲ್ ಮಾಡ್ತೀರಾ ಅಂತ ನೋಡುವಂತಹ ಒಂದು ದೇವರಿಂದ ಇದು ಒಂದು ಟೆಸ್ಟ್ ಅಂತ ಬರ್ತಾ ಇದೆ. ಓಕೆ, ಸೊ ಈಗ ನಿಮ್ಮ ಆರೋಗ್ಯದ ಬಗ್ಗೆ ನೋಡ್ತೀನಿ, because ಇದು ಆರೋಗ್ಯದ ಬಗ್ಗೆ ಬಂದಿತ್ತು ಲೆಸನ್. ಹೇಗಿರುತ್ತೆ ನಿಮ್ಮ ಆರೋಗ್ಯ ಅಂತ ಕೇಳ್ತೀನಿ. ಆರೋಗ್ಯ ಬೆಟರ್ ಆಗುತ್ತೆ. ನಾ ಹೇಳಿದ್ನಲ್ಲ, ಆರೋಗ್ಯದ ಬಗ್ಗೆ ಹೆಚ್ಚು ನೀವು ಗಮನ ಕೊಡ್ತೀರಾ. ಸೊ ಈ ಹಿಂದಿನ ವರ್ಷಕ್ಕಿಂತ ಆರೋಗ್ಯ ಬೆಟರ್ ಆಗುತ್ತೆ, ರಿಕವರಿ ಕಾಣ್ತಾ ಇದೆ ಎನಿ ಪ್ರಾಬ್ಲಮ್ಸ್ ಇದ್ದರೆ. ಸೊ ಆರೋಗ್ಯದ ವಿಷಯದಲ್ಲಿ ಹೀಲಿಂಗ್ ಕಡೆ ಹೋಗ್ತೀರಾ ನೀವು ತುಂಬ ಜನ ನಿಮ್ಮಲ್ಲಿ. ಅದು ಮೆಂಟಲ್ ಪ್ರಾಬ್ಲಮ್ಸ್ಗಾಗಿರ್ಬೋದು, ಫಿಸಿಕಲ್ ಪ್ರಾಬ್ಲಮ್ಸ್ಗಾಗಿರ್ಬೋದು, ತುಂಬ ಜನ ಹೀಲಿಂಗ್ ಕಡೆ ಹೋಗ್ತೀರಾ ಅಂತ ಬರ್ತಾ ಇದೆ. ಓಕೆ, ನಿಮ್ಮ ಕರಿಯರ್ ಹೇಗಿರುತ್ತೆ ಅಂತ ಕೇಳ್ತೀನಿ. ಕರಿಯರ್ ಕನ್ಯಾ ರಾಶಿಯವರಿಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿರುತ್ತೆ ಕರಿಯರ್? ಕರಿಯರ್ ಚೆನ್ನಾಗಿರುತ್ತೆ, ಗುಡ್ ನ್ಯೂಸ್ ಇನ್ ಕರಿಯರ್ ಅಂತ ಬರ್ತಾ ಇದೆ. ಸೊ ನೀವು ಜಾಬ್ ರಿಕ್ವೆಸ್ಟ್ ಮಾಡ್ತಾ ಇದ್ರೆ ಸಿಗುತ್ತೆ, ಎಲ್ಲದಕ್ಕೂ ಎಸ್ ಕಾರ್ಡ್ ಇದು. ಸೊ ಒಂದು ರೀತಿ ನಿಮ್ಮ ಮಾತು ನಡೆಯುತ್ತೆ ನಿಮ್ಮ ಕರಿಯರಲ್ಲಿ. ನೀವು ಫ್ರೀಲ್ಯಾನ್ಸಿಂಗ್ ಮಾಡ್ತಿರ್ಬೋದು ಅಥವಾ ಕೆಲಸದಲ್ಲಿರ್ಬಹುದು. ಫೈನಲಿ ಲೈಕ್ ಅಥವಾ ಮಕ್ಕಳು ರಿಲೇಟೆಡ್ ಯಾವ್ದಾದ್ರು ಕರಿಯರಲ್ಲಿ ಇದ್ರೂ ತುಂಬ ದೊಡ್ಡ ದೊಡ್ಡ ಮಟ್ಟದ ಸಕ್ಸಸ್ ಸಿಗತ್ತೆ. ಬಹುಶಃ ಅದಕ್ಕೆ ನಿಮ್ಮ ಓವರಾಲ್ ಎನರ್ಜಿ ಈ ರೀತಿ ಬಂದಿದೆ, like go with the flow. So family, career ಎಲ್ಲ ತುಂಬ ಎಕ್ಸಲೆಂಟಾಗಿ ಬಂದಿದೆ, ಮಿಕ್ಕಿದ್ದು ಚೆನ್ನಾಗಿ ಬಂದಿದೆ if you use it. ಆ ಥರ ನಿಮ್ಮ ಓವರಾಲ್ ಗೈಡೆನ್ಸ್ ಏನು ಅಂತ ಕೇಳ್ತೀನಿ. ಈ ವರ್ಷ ನೀವೇನು ಮಾಡಿದ್ರೆ ನಿಮ್ಮ ಲೈಫಿಗೆ ಸರಿ ಇರುತ್ತೆ ಅಂತ ಕಾರ್ಡ್ಸ್ನ. Focus on good relationships. ನಿಮ್ಮ ಲೈಫಲ್ಲಿ ಆಲ್ರೆಡಿ ಇರುವಂತಹ ಗುಡ್ ರಿಲೇಷನ್ಶಿಪ್ಸ್ ಮೇಲೆ ಫೋಕಸ್ ಮಾಡಿ. ಮೇಯ್ನಾಗಿ ನಿಮಗೆ ಯಾವಾಗ ಯಾವಾಗ ನೀವು ಒಂಟಿ ಅಂತ ಅನ್ಸುತ್ತೋ, you focus on such relationship. ಯಾವುದು ನಿಮ್ಮ ಕಂಟ್ರೋಲಿಗೆ ಸಿಗ್ತಿಲ್ಲ, ಯಾವ ಒಂದು ವಿಷಯದಲ್ಲಿ ನೀವು ಕರ್ಮ ಹೆಚ್ಚಾಗಿ ಅನುಭವಿಸ್ತಾ ಇದ್ದೀರಾ, ಆ ವಿಷಯದಲ್ಲಿ ಕೊರಗೋಕ್ಕಿಂತ ಯಾವ ವಿಷಯದಲ್ಲಿ ನಿಮಗೆ ಬೆಟರ್ ಆಗಿದೆ ಆಲ್ರೆಡಿ, ಯಾವ ವಿಷಯದಲ್ಲಿ ನಿಮಗೆ ಖುಷಿ ಸಿಗುತ್ತೆ ಅದ್ರ ಮೇಲೆ ಫೋಕಸ್ ಮಾಡಿ ಅಂತ ಬರ್ತಾ ಇದೆ. ಎಸ್ಪೆಷಲಿ ಮಕ್ಕಳಿದ್ರು ಕೂಡ ಇದು ಅಪ್ಲೈ ಆಗುತ್ತೆ, ಮಕ್ಕಳ ಮೇಲೆ ಫೋಕಸ್ ಮಾಡಿ ಅಂತ. ಸೊ ಕೌಂಟ್ your blessings ಅಂತ ಅಂತಂದರೆ ಗ್ರೇಟ್ಫುಲ್ ಆಗಿರಿ, whatever it is grateful ಆಗಿರಿ. ಮತ್ತು ನಿಮ್ಮ ಬದುಕಲ್ಲಿ ಯಾವ ಪಾಸಿಟಿವ್ಸ್ ಇದೆ ಅದ್ರ ಕಡೆ ನೋಡಿ, ಬಟ್ ನೆಗೆಟಿವ್ಸ್ ಕಡೆ ಕಡಿಮೆ ನೋಡಿ ಅಂತ ಒಂದು ಗೈಡೆನ್ಸ್ ಬರ್ತಾ ಇದೆ. ಸೊ ಈ ಒಂದು ಕಾರ್ಡ್ ರೀಡಿಂಗ್ ನಿಮಗೆ ಸಹಾಯ ಆಗುತ್ತೆ ಅಂತ ನಾನು ಆಶಿಸ್ತೀನಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದ. ಮುಂದಿನ ವಿಡಿಯೋ ರೀಡಿಂಗಲ್ಲಿ ಮತ್ತೆ ಬೇಗ ಭೇಟಿಯಾಗೋಣ. Thank you for supporting my channel. Keep watching. ಧನ್ಯವಾದಗಳು.